ಪ್ರಶ್ನೆಗಳೇನಿದ್ರು ಕೂಡ ಕೇಳಬಹುದು. ಒಂದು 10 ನಿಮಿಷ ತಗೊಂಡ, ಹೆಚ್ಚು ಬೇಡ, ಸಮಯ ಜಾಸ್ತಿ ಇರೋದ್ರಿಂದ. ಯಾರು ಪ್ರಶ್ನೆ ಇದ್ರೆ ಕೇಳಬಹುದು. ಪ್ರದೀಪ್ ಸರ್ ಯಾರು ಹ್ಯಾಂಡ್ ರೇಸ್ ಮಾಡಿದರೆ ನೋಡಿ, ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ಕಾರ ಗುರುಗಳೇ. ಮಿಥ್ಯಾ ಸತ್ಯ ಅಂತ ಹೇಳಿದ್ರಲ್ಲ, ಮಿಥ್ಯೆ ಅಂದ್ರೆ ಮಾಯೇನೇನಾ?
ಮಿಥ್ಯೆ
ಮಾಯೆ ಅನ್ನೋ ವರ್ಡು ಮಿಥ್ಯೆ ಅಂದ್ರೂ ಎರಡು ಒಂದೇನಾ ಮೀನಿಂಗು?
ಮಾಯೆ ಅಂದ್ರೆ ಏನು ಅಂತ ಇದೇ ಟೆಕ್ಸ್ಟ್ ಅಲ್ಲಿ ಮುಂದೆ ಓದ್ತೀವಿ, ಇನ್ನೊಂದು 3-4 ದಿನದಲ್ಲಿ ಓದ್ತೀವಿ. ಮಾಯೆ ಅನ್ನೋದು ಮಿಥ್ಯೆ ಅನ್ನೋದು ಒಂದೇನಾ ಅಂತಂದಾಗ ಸ್ವಲ್ಪ ಮಟ್ಟಕ್ಕೆ ಹೌದು ಅಂತ ಇವತ್ತು ಹೇಳಿರ್ತೀನಿ. ಸ್ವಲ್ಪ ಮಟ್ಟಕ್ಕೆ ಹೌದು. ಪೂರ್ಣವ ಡಿಸ್ಕಸ್ ಮಾಡೋಣ. ಸ್ವಲ್ಪ ಮಟ್ಟಕ್ಕೆ ಹೌದು. Next question.
ನಮಸ್ತೆ ಸರ್.
ನಮಸ್ಕಾರ.
ನಿನ್ನೆ ನೀವು ಹೇಳಿದ್ರಲ್ಲ ಚಿನ್ನ ಮತ್ತೆ ಬಳೆ ಬಗ್ಗೆ ಹೇಳಿದಾಗ, ಬಳೆ ಬಂದಾಗ ಸ್ವಲ್ಪ ಲಿಮಿಟೇಷನ್ ಅನಿಸುತ್ತೆ. ಆ ಬಳೆ ಅಂತಂದ್ರೆ ಅದನ್ನು ಕೂಡ ಒಂದು ಪೂರ್ಣತ್ವವೇ ಇದ್ರೂ ಕೂಡ ಅದರಲ್ಲಿ ಸ್ವಲ್ಪ ಮತ್ತೆ ಅಪೂರ್ಣ ಅಂತ ಅನ್ನೋದು ಒಂದು ಭಾವನೆ ಬರುತ್ತೆ. ಚಿನ್ನ ಅನ್ನೋದಾಗ ಪೂರ್ಣ ಬರುತ್ತೆ, ಆದ್ರ ಬಳೆನೇ ಪೂರ್ಣ ಆಗ್ಲಿಕ್ಕೆ ಆಗ್ತದ ಅಂತ.
ಬಳೆ ಪೂರ್ಣ ಆಗ್ಬೇಕಾಗಿಲ್ಲ, ಯಾಕಂದ್ರೆ ಬಳೆ ಚಿನ್ನವೇ. ಬಳೆಯಲ್ಲಿ ಚಿನ್ನವನ್ನ ತೆಗೆದು ಬಳೆಯನ್ನು ಮಾಡ್ಲಿಕ್ಕೆ, ಪ್ಲಾಸ್ಟಿಕ್ ಬಳೆ ಬಗ್ಗೆ ಮಾತಾಡ್ತಿಲ್ಲ, ಉದಾಹರಣೆಯಲ್ಲಿ ತಗೊಂಡಾಗ ಬಳೆ ಪೂರ್ಣವಾಗಬೇಕಾಗಿಲ್ಲ, ಬಳೆ ಪೂರ್ಣವೇ.
ಹ್ಮ್
ಯಾಕಂದ್ರೆ ಬಳೆ ಏನು? ಬಳೆ ಚಿನ್ನವೇ. ಬಳೆ ತನ್ನನ್ನ ತಾನು ಬಳೆ ಅಂತ ಅನ್ಕೊಂಡಿರೋದು ಲಿಮಿಟೇಷನ್.
ಹ್ಮ್.
ಬಳೆ ತನ್ನನ್ ತಾನು ನನಗಿನ್ನೇನು ಮಾಡ್ಲಿಕ್ಕಾಗಲ್ಲ, ನನ್ನ ಕೈಲಿ ಮಾಡಕ್ಕಾಗೋದು ಇಷ್ಟೇ ಕೆಲಸ ಅಂತ ಅದರ ವ್ಯವಹಾರಕ್ಕೆ ಅಂದ್ಕೊಂಡಾಗ ಅದು ಲಿಮಿಟೇಷನ್. ಆದ್ರೆ ಅದರ ಸ್ವರೂಪ ನಿಜವಾಗ್ಲೂ ಅದೇನು? ಓ, ನಾನೇನು ಅಂತಂದ್ರೆ ನಾನು ಚಿನ್ನ, ಹೇ ಚಿನ್ನ, ಚಿನ್ನದಂತವ್ ನಾನು ಅಂತ. ನಾನ್ ಬಳೆಯವನು ಅಂತ ಅನ್ಕೊಂಡ್ಬಿಟ್ರೆ, ಅಯ್ಯೋ ನೋಡಪ್ಪ ನನ್ ಬಳೆ 15 ಗ್ರಾಮು, ಅಲ್ಲಿ ನೋಡು ಡಾಬು 50 ಗ್ರಾಮ್ ಇದೆ, ಅಲ್ಲಿ ನೋಡು ಚೈನು 35 ಗ್ರಾಮ್ ಇದೆ, ಅದಕ್ಕಿಂತ ನಾನು ಚಿಕ್ಕವನು ಅಂತ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರುತ್ತೆ. ಅದೇ ಉಂಗುರವನ್ನು ನೋಡಿದಾಗ ನೋಡು ನಾನು ಹೆಂಗೆ, ನಾನು ಹಿಂಗಿಂತ ದೊಡ್ಡವನು ಅಂತ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಬರುತ್ತೆ. ಯಾವಾಗ ಬಳೆ ತನ್ನನ್ನ ಒಂದರ ಜೊತೆಗೆ ಕಂಪೇರ್ ಮಾಡ್ಕೊಂಡಾಗ, ಬಳೆ ಬಳೆಯಾಗಿ ಸ್ವೀಕರಿಸಿಕೊಂಡು ಬೇರೆದನ್ನ ಅದೇ ನಾಮ ರೂಪ ವ್ಯವಹಾರದ ಜೊತೆ ಕಂಪೇರ್ ಮಾಡಿದಾಗ ಹೆಚ್ಚು ಕಡಿಮೆ ಮೇಲು ಕೀಳು ಇದೆಲ್ಲ ಬರುತ್ತೆ. ಆದ್ರೆ ಯಾವಾಗ ಬಳೆ ತನ್ನನ್ನ ತಾನು ಚಿನ್ನ ಅಂತ ತಿಳ್ಕೊಳತ್ತೋ, ಹಾಗೆ ಉಂಗುರವನ್ನೂ ಚಿನ್ನ ಅಂತ ತಿಳ್ಕೊಳತ್ತೋ, ಹಾಗೆ ಡಾಬು ಚೈನನ್ನೂ ಚಿನ್ನ ಅಂತ ತಿಳ್ಕೊಳತ್ತೋ, ಆಗ ಗೊತ್ತಾಗತ್ತೆ ಯಾವ್ದು ಕಡಿಮೆ ಯಾವ್ದು ಜಾಸ್ತಿ, ಎಲ್ಲವೂ ಚಿನ್ನವೇ, ಎಲ್ಲವೂ ಒಂದೇ. ಹಾಗೆ ನಾನು ಕೂಡ ನನ್ನನ್ನ ಪ್ರಮೋದ್ ಅನ್ಕೊಂಡ್ರೆ ನನ್ನ ಬುದ್ಧಿಮತ್ತೆಗೂ ನಿಮ್ಮ ಬುದ್ಧಿಮತ್ತೆಗೂ ವ್ಯತ್ಯಾಸ ಇದೆ, ನನ್ನ ಮನಸ್ಸಿನಲ್ಲಿರೋ ಫೀಲಿಂಗ್ಗೂ ನಿಮ್ಮ ಮನಸ್ಸಿನಲ್ಲಿ ಫೀಲಿಂಗ್ಗೂ ಡಿಫ್ರೆನ್ಸ್ ಇದೆ, ನನ್ನ ಶಕ್ತಿಗೂ ನಿಮ್ಮ ಶಕ್ತಿಗೂ ವ್ಯತ್ಯಾಸ ಇದೆ. ಈ ರೀತಿ ತಗೊಂಡಾಗ ನನಗೆ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಒಂದಲ್ಲಿ ಬರ್ಬೋದು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರ್ಬೋದು. ಆದ್ರೆ ಯಾವಾಗ ನನ್ನ ನಿಜವಾದ ಸ್ವರೂಪವನ್ನ ತಿಳಿದಾಗ, ಯಾವ್ದು ಸ್ವರೂಪ? ಆತ್ಮ ತಿಳಿದಾಗ, ನಿಮ್ಮ ಒಂದು ನಿಜವಾದ ಸ್ವರೂಪವನ್ನ ಅರಿತಾಗ, ಅಂದ್ರೆ ಯಾವುದು? ಆತ್ಮ.
ಭಗವಂತನ ಒಂದು ಸ್ವರೂಪವನ್ನು ತಿಳಿದಾಗ ಅಂದ್ರೆ ಯಾವುದು? ಆತ್ಮ. ಆಗ ಗೊತ್ತಾಗತ್ತೆ ಹೆಚ್ಚು ಕಡಿಮೆ, ಮೇಲು ಕೀಳು, ದೊಡ್ಡದು ಚಿಕ್ಕದು ಏನಿದೆ, ಒಂದೇ, ಅದೇ ಒಂದು. ಸೊ ನಾವಿಲ್ಲಿ ಪರಿಪೂರ್ಣರಾಗಬೇಕಾಗಿಲ್ಲ, ಪರಿಪೂರ್ಣರಾಗಿರೋದನ್ನ ತಿಳಿಯಬೇಕು. It is not becoming, it is knowing. By knowing you get everything. Thank you. ಮುಂದಿನ ಪ್ರಶ್ನೆ
ನಮಸ್ಕಾರ ಪ್ರಮೋದ್ ಅವರೇ, ಕೇಳಿಸ್ತಾ ಇದೆಯಾ?
ಹೇಳಿ ಮಾ.
ಇದು today's class was amazing and I am still reeling under that. But ಒಂದ್ ಪ್ರಶ್ನೆ ನೆನ್ನೆ ಉಳ್ಕೊಂತು, how do you identify a guru? ನಮ್ ಗುರು ಇವಾಗ ನೀವ್ ನೋಡಿದ್ರೆ, ನೀವೇ ಹೇಳಿದ್ರಿ there are people who masquerade as gurus. ಒಂದ್ ನಿಜವಾದ ಗುರು ಅಂತ ಹೆಂಗೆ ತಿಳ್ಕೊಳಕ್ ಸಾಧ್ಯ? ಹೆಂಗ್ ಗೊತ್ತಾಗತ್ತೆ ಇವ್ರು ಗುರು ಅಂತ?
Very good question. ಹಲವಾರು ಹಿಂದಿನ ಕೋರ್ಸ್ಗಳಲ್ಲಿ ಕೂಡ ಆನ್ಸರ್ ಮಾಡಿದ್ದೀನಿ, ಬಟ್ ಆದಷ್ಟು ಬ್ರೀಫ್ ಆಗಿ ಆನ್ಸರ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಅಂಡ್ ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ನಿನ್ನೆ ಟಾಪಿಕ್ ಅಲ್ಲಿ ನಮಗೆ ಶ್ರದ್ಧೆ ಅಂತ ಬಂದಾಗ ಗುರು Vedanta ವಾಕ್ಯಾದಿಶು ವಿಶ್ವಾಸ, ಗುರು ಬಗ್ಗೆ ವಿಶ್ವಾಸ. ಗುರು ಅಂದ್ರೆ ಯಾರು? ಗುರುವನ್ನ ಹೆಂಗ್ ಐಡೆಂಟಿಫೈ ಮಾಡೋದು? ಗುರುವನ್ನ ಐಡೆಂಟಿಫೈ ಮಾಡುವಷ್ಟರ ಮಟ್ಟಿಗೆ ನಾವು ಬೆಳೆದಿದೀವ ಅಂದ್ರೆ ಪ್ರಶ್ನೆ. ಆದ್ರೆ ನನ್ನ ಗುರು ಯಾರು ಅನ್ನೋದನ್ನ ನಾನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಬಹುದು. ಹೇಗೆ ಅನ್ನೋದಕ್ಕೆ ನಾನು ಹೇಳೋದಲ್ಲ ಮಾತು, ಶಾಸ್ತ್ರ ಹೇಳೋದು. ಅದನ್ನ ನಾನು ಇವತ್ತಿನ ಭಾಷೆಯಲ್ಲಿ ಹೇಳೋದು. ಭಗವದ್ಗೀತೆಯಲ್ಲೇ ಕೂಡ ಬರುತ್ತೆ, I think 4ನೇ ಅಧ್ಯಾಯದಲ್ಲಿ 3 ಲಕ್ಷಣಗಳನ್ನ ಹೇಳುತ್ತೆ. ಒಬ್ಬ ಗುರು ಆಗ್ಬೇಕಾದ್ರೆ 3 ಲಕ್ಷಣಗಳಿರ್ಬೇಕು. ಶ್ಲೋಕ ಯಾವುದು ಅಂದ್ರೆ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಅಂತ. ಅದು ಶ್ಲೋಕದ 2ನೇ ಲೈನ್. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಅಂತ. 3 ಹೇಳಿದೆ. ಏನಂದ್ರೆ ಉಪದೇಕ್ಷಂತಿ, ಜ್ಞಾನಿನಃ, ತತ್ವದರ್ಶಿನಃ ಅಂತ 3 ಹೇಳಿದೆ. ಸೊ ಈ ಮೂರನ್ನ ಇಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಗುರುವನ್ನ ಹೆಂಗ್ ಐಡೆಂಟಿಫೈ ಮಾಡೋದು? ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ. ನೀವೀಗ ಸಂಗೀತವನ್ನ ಕಲಿಬೇಕು ಅಂತ ಇದ್ರೆ, ಕಲಿಯೋದಕ್ಕೆ ಸಂಗೀತದ ಗುರುವನ್ನ ಹೇಗೆ ಐಡೆಂಟಿಫೈ ಮಾಡ್ತೀರಾ? ಮೊಟ್ಟ ಮೊದಲನೇ ನೋಡ್ತೀರಾ, ಸಂಗೀತದ ಎಕ್ಸ್ಪರ್ಟ್ ಆಗಿರ್ಬೇಕು, ಹೌದಾ?
ಯಾರು? Correct correct.
ಸಂಗೀತದ ಎಕ್ಸ್ಪರ್ಟ್ ಆಗಿರ್ಬೇಕು. ಹಾ, ಎಕ್ಸ್ಪರ್ಟ್ ಆಗಿದ್ರು ಯಾವ ಕಾಲದಲ್ಲಿ ಅಂದ್ರೆ 1980s ಅಲ್ಲಿ. ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ಒಪ್ಕೋತೀರಾ?
No,
He should be ಅಥವಾ she should be a practitioner.
correct.
ಅದನ್ನ ಸತತವಾಗಿ ಅಭ್ಯಾಸ ಮಾಡ್ತಾ ಇರ್ಬೇಕು. ಆಯ್ತು, ಅವರು ಚೆನ್ನಾಗಿ ಸಂಗೀತವನ್ನು ಹೇಳ್ತಾರೆ, ಚೆನ್ನಾಗಿ ಪ್ರಾಕ್ಟೀಸು ಮಾಡ್ತಾ ಇದಾರೆ, ಈಗಲೂ ಒಳ್ಳೊಳ್ಳೆ ಕಚೇರಿ ಕೊಡ್ತಾ ಇದಾರೆ. ಆದ್ರೆ ಅವ್ರ ಹತ್ರ ಹೋಗಿ ಕಲಿಯೋದಕ್ಕೆ ನೀವು ಕುತ್ಕೋತೀರಾ, ಪಾಠ ಹೇಳ್ಕೊಡಕ್ ಬರಲ್ಲ ಅವ್ರಿಗೆ. ಹಲವಾರು ಜನಕ್ಕೂ ಇರ್ಬೋದು, ಗಣಿತ ಆಗ್ಲಿ ಪಾಠ ಹೇಳ್ಕೊಡೋದು is a ಕ್ರಿಯೆ, I mean ಕಲೆ, it's an art teaching. So ಈ ಮೂರು ಇದ್ದವ್ರನ್ನ ನೀವು ಗುರು ಅಂತ ಒಪ್ಕೋತೀರಾ, ಹೌದಾ ಅಲ್ವಾ?
ಸೊ ಈ ಮೂರನ್ನೇ ಇಲ್ಲೂ ಹೇಳ್ತಾ ಇರೋದು. ಗುರುವಾಗಿ ಅಂತಂದಾಗ, ಇಲ್ಲಿ ಗುರು ಅಂತಂದಾಗ ಹಲವಾರು ತರದ ಗುರುಗಳು ಬರ್ತಾರೆ. ಮಂತ್ರ ದೀಕ್ಷೆ ಕೊಡೋ ಗುರುಗಳು, ನಿಮಗೇನೋ ಫಲವನ್ನ ಬೇಕು ಅಂತ ಹೇಳಿದಾಗ ಅದಕ್ಕೆ ಏನೋ ಉಪದೇಶ ಮಾಡುವಂತ ಗುರುಗಳು, ಜ್ಯೋತಿಷದಲ್ಲಿ ಬರುವಂತ ಗುರುಗಳು, ನಿಮಗೆ ಗಣಿತ ಹೇಳ್ಕೊಡುವಂತ ಗುರುಗಳು, ಮ್ಯೂಸಿಕ್ ಬರುವಂತ ಈ ಗುರುಗಳನ್ನು ಹೇಳ್ತಾ ಇಲ್ಲ. ಇಲ್ಲಿ ಹೇಳ್ತಾ Vedanta ಗುರುವನ್ನ, ಯಾಕಂದ್ರೆ Vedanta ವಾಕ್ಯವನ್ನ ಉಪದೇಶಿಸುವ, ಶಾಸ್ತ್ರವನ್ನ ಉಪದೇಶಿಸುವ ಗುರುವನ್ನ ಹೇಳ್ತಾ ಇಲ್ಲ.
ಹ್ಮ್
ಸೊ ಹಾಗಾದ್ರೆ ಏನಿರ್ಬೇಕು? ಅಲ್ಲೇ ಹೇಳಿದೆ, ಜ್ಞಾನಿನಃ, Vedanta ವಿಚಾರವನ್ನ ಅತ್ಯಂತ ಚೆನ್ನಾಗಿ ತಿಳಿದವನಾಗಿರ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಉಪನಿಷತ್ತಿನ ವಾಕ್ಯ ಹೇಳಿದ್ರೆ ಶ್ರೋತ್ರಿಯ ಅಂತ ಕರೀತಾರೆ. ಅಂದ್ರೆ ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕು, expert in the field, field expert ಆಗಿರ್ಬೇಕು Vedanta ಶಾಸ್ತ್ರದಲ್ಲಿ.
hmm hmm
Next, practising, abiding in music ಅನ್ನೋ ತರದಲ್ಲಿ ಇಲ್ಲಿ abiding in what? Abiding in the knowledge. ಅವನು ಸುಮ್ಮನೆ ಮಾತಾಡೋ ಸ್ಕಾಲರ್ ಆಗಿರ್ಬಾರ್ದು, ಅವನು ಮಾತಾಡ್ತಾ ಇರೋನು ನಿಜವಾಗ್ಲೂ ಅದರ ಒಂದು ಜ್ಞಾನದಲ್ಲಿ ನೆಲೆ ನಿಂತವನಾಗಿರ್ಬೇಕು. ಆ ಜ್ಞಾನವನ್ನು ಅವನಿಗೆ ಏನ್ ಹೇಳ್ತಾ ಇದ್ರೋ ಅದು ಸತ್ಯವಾಗಿರ್ಬೇಕು ಅವನಿಗೆ ಅಥವಾ ಅವಳಿಗೆ.
ಹ್ಮ್ ಹ್ಮ್
ಅಂಥದಕ್ಕೆ ಬ್ರಹ್ಮನಿಷ್ಠ ಅಂತ ಉಪನಿಷತ್ತಿನ ಮಾತು. ಇಲ್ಲಿ ಗೀತೆಯಲ್ಲಿ ತಗೊಳಿದ್ರೆ ತತ್ವದರ್ಶಿನಃ ಅಂತ, ತತ್ವದರ್ಶಿ ಅಂತ, ತತ್ವದರ್ಶಿಯಾಗಿರ್ಬೇಕು. ಆ ಎರಡರ ಜೊತೆಗೆ ಮೂರನೇದೇನ್ ಬರುತ್ತೆ ಅಂತಂದ್ರೆ ಉಪದೇಕ್ಷಂತಿ, ಅಂದ್ರೆ ಉಪದೇಶ ಮಾಡೋದಕ್ಕೆ ಬರ್ಬೇಕು, ಕಮ್ಯುನಿಕೇಟಿಂಗ್ ಸ್ಟೈಲ್ ಗೊತ್ತಿರ್ಬೇಕು, ಮೆಥಡಾಲಜಿ ಗೊತ್ತಿರ್ಬೇಕು, ಒಬ್ಬೊಬ್ಬ ಶಿಷ್ಯನ ಮನಸ್ಸನ್ನು ಅರ್ಥೈಸ್ಕೊಂಡು ಅವನಲ್ಲಿರೋ ಸಂಶಯವನ್ನ ನಾಶ ಮಾಡೋದಕ್ಕೆ ಯಾವ್ಯಾವ ಮೆಥಡಾಲಜಿ ಉಪಯೋಗಿಸ್ಬೇಕು ಅದೆಲ್ಲ ಗೊತ್ತಿರ್ಬೇಕು. ಇದಕ್ಕೆ ಉಪನಿಷತ್ತಿನ ಕಡೆಯಲ್ಲಿ, ಉಪನಿಷತ್ತಿನಲ್ಲಿ ಡೈರೆಕ್ಟ್ ಮಾತಿಲ್ಲ, ಬಟ್ ಆಮೇಲೆ ಭಾಷ್ಯಗಳೆಲ್ಲ ಬಂದಾಗ ಸಂಪ್ರದಾಯವಿತ್, ಅವನೇ ಸ್ವಂತವಾಗಿ ಕಪೋಲ ಕಲ್ಪಿತವಾಗಿ ಏನನ್ನೋ ಹೇಳೋ ಹಾಗಿಲ್ಲ, ಶಾಸ್ತ್ರ ಯಾವ ರೀತಿ ಹೇಳಿದ್ಯೋ ಅದನ್ನ ಹೇಳ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಗುರು ಅಂತ ಅಂದಾಗ ಶ್ರೋತ್ರಿಯ, ಬ್ರಹ್ಮನಿಷ್ಠ ಮತ್ತು ಸಂಪ್ರದಾಯವಿತ್, ಜ್ಞಾನಿ, ತತ್ವದರ್ಶಿ, ಉಪದೇಶ ಮಾಡೋನು. ಆದ್ರೆ ಕಂಡುಹಿಡಿಯೋದು ಹೇಗೆ? ಬ್ರಹ್ಮನಿಷ್ಠನನ್ನ ಕಂಡುಹಿಡಿಯಕ್ಕಾಗತ್ತಾ? ಡೆಫಿನೆಟ್ಲಿ ಆಗಲ್ಲ. ರಮಣರಿಗೆ ಆಗಿತ್ತು ಅಂತ ಹೇಳ್ತೀವಿ, ಯಾರಿಗಾರು ರಮಣರಿಗೆ ಆಗಿತ್ತು ಅಂತ ಕಂಡುಹಿಡಿಯಕ್ಕಾಗತ್ತಾ? ಆಗಲ್ಲ. ರಾಮಕೃಷ್ಣರಿಗೆ ಆಗಿತ್ತು ಅಂತ ಹೇಳ್ತೀವಿ, ಯಾರಿಗಾರು ಕಂಡುಹಿಡಿಯಕ್ಕಾಗತ್ತಾ? ಆಗಲ್ಲ. ನಿಮಗ್ ಆಗಿಲ್ಲ ಅಂತ ನೀವಂದ್ರೆ, ಆಗಿಲ್ಲ ಅಂತ ಅಥವಾ ನಿಮಗ್ ಆಗಿದೆ ಅಂತಂದ್ರೆ ಡಿಸ್ಪ್ರೂವ್ ಮಾಡಕ್ಕೂ ಕೂಡ ನಂಗೆ ಆಗಲ್ಲ. ಸೊ ಆ ಬ್ರಹ್ಮನಿಷ್ಠತೆ ಏನಂತದ್ದು ಅದು ಅವರವರ ಅನುಭವಕ್ಕೆ, ಅವರವರ ಜ್ಞಾನಕ್ಕೆ ಮಾತ್ರ ಗೊತ್ತಿಲ್ಲ. ಅದನ್ನ ನೀವು ಕಂಡುಹಿಡಿಯಕ್ಕಾಗಲ್ಲ. You cannot recognise this whether this person is a Brahmanishta or not.
ಅಲ್ಲ. ಹ್ಮ್ ಹ್ಮ್
ಅದನ್ನ ಬಿಟ್ಬಿಡಿ. ಆದ್ರೆ ಬ್ರಹ್ಮನಿಷ್ಠನಾದವನು ಹೆಂಗಿರ್ತಾನೆ ಅಂತ ಹೇಳಿದೆ ಶಾಸ್ತ್ರ. ಸಿಂಪಲ್ ಲಿವಿಂಗ್, ಸರಳ ಜೀವನ ಇರುತ್ತೆ. ಅವನು ಏನು ಕೂಡ ನಿಮ್ಮ ಶಿಷ್ಯರಿಂದ ಎಕ್ಸ್ಪೆಕ್ಟ್ ಮಾಡಲ್ಲ, ಯಾವತ್ತು ಕೊಡೋ ಕಡೆ ಮನಸ್ಸಿರುತ್ತೆ, ಯಾವತ್ತು ಅಲ್ಟೀರಿಯರ್ ಮೋಟಿವ್ಗಳಿರಲ್ಲ.
ಹ್ಮ್
ಆದ್ರೆ ಅವ್ನು ಯಾವಾಗ್ಲೂ ಹೇಳ್ಬೇಕು ಅಂತಿರುತ್ತೆ. ಸೊ ಈ ರೀತಿಯ ಗುಣಗಳು, ಒಳ್ಳೆ ಗುಣಗಳು, ಅವನ ಜೀವನವನ್ನ ನೋಡಿ ಜೀವನ ಚೆನ್ನಾಗಿದ್ಯಾ ಅಂತ ನೋಡುವಂಥದ್ದು, ಅದನ್ನ ನೋಡ್ಬೋದು. ಜ್ಞಾನ ಆಗಿದೆಯಾ ನೋಡಕ್ಕಾಗಲ್ಲ.
ಮೂರನೇದು, ಆ ತರದವ್ರು ಆಗಿರ್ಬಹುದು, ಆದ್ರೆ ಟೀಚ್ ಮಾಡೋದಕ್ಕೂ ಕೂಡ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್, ನನಗೊಬ್ರು ಗುರುಗಳಿದ್ದಾರೆ, ಸ್ವಾಮಿ Paramarthananda ಅಂತ. ಅವರು ನನಗ್ ಗುರುಗಳು, ಯಾಕಂದ್ರೆ ಅವ್ರು ಟೀಚ್ ಮಾಡೋದು ನನಗರ್ಥ ಆಯ್ತು, ನನಗ್ ಹಿಡಿಸ್ತು. ಇನ್ನೊಬ್ರನ್ನ ಕೇಳಿದ್ರೆ ನನಗ್ Paramarthananda ಅಷ್ಟು ಅನ್ನಿಸ್ಲಿಲ್ಲ, ಸರ್ವಪ್ರಿಯ ಅಂದ್ರೆ ಇಷ್ಟ ಆಯ್ತು ಅಂತಂದ. ಹಾ, ಅವ್ರದ್ದು ಇಷ್ಟ ಆಯ್ತು, ಅವ್ರು ಹೇಳ್ಕೊಡೋ ಸ್ಟೈಲ್ ನನಗೆ ಇಷ್ಟ ಆಯ್ತು. ಇನ್ನೊಬ್ರಂದ್ರೆ ಸರ್ವಪ್ರಿಯ ಅಂದ್ರೆ ನಂಗೆ ಅಷ್ಟಾಗ್ಲಿಲ್ಲ, ನನಗೆ ಸ್ವಾಮಿ ದಯಾನಂದ ಸರಸ್ವತಿಗಳು ಇಷ್ಟ ಆಯ್ತು ಅಂದ್ರೆ ಅವರಲ್ಲಿ ದೋಷ ಇದೆ ಅಲ್ಲ, ನನಗೆ ಯಾವ್ದು ಹಿಡಿಸ್ತು ಅದು. ಈಗ ಶಾಲೆಯಲ್ಲಿ ಕೂಡ ಮ್ಯಾಥ್ಸ್ ಟೀಚರ್ ಇದ್ರೆ ಮ್ಯಾಥ್ಸ್ ಟೀಚರ್ ಒಂದೇ ಪಾಠ ಮಾಡೋದು ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ ಇರ್ಬೋದು. ಹಾಗೆ ಗುರು ಪಾಠ ಮಾಡ್ತಾ ಇದ್ದಾಗ ಆ ಪಾಠ ಮಾಡ್ತಾ ಇರೋದು ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಆಗ್ತಾ ಇದೆಯಾ, ನಿಮ್ಮ ಮನಸ್ಸಿಗೆ ಅರ್ಥ ಆಗ್ತಾ ಇದೆಯಾ, ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಗೋದಕ್ಕೆ ಅಪ್ರೋಚಬಲ್ ಇದಾರ? ಸೊ ಈ ರೀತಿಯಲ್ಲಿ ನೋಡ್ಕೊಂಡು ಒಬ್ಬ ಗುರುವನ್ನ ಗುರ್ತು ಹಿಡಿಬಹುದು. ಆಕ್ಚುಲಿ ಗುರ್ತು ಹಿಡಿಯಕ್ಕಾಗಲ್ಲ, ಸ್ವೀಕರಿಸಬಹುದು. ಒಂದೊಂದ್ಸರಿ ಸ್ವೀಕರಿಸ್ತೀರಾ, ಸ್ವೀಕರಿಸಿದಾಗ ಸ್ವೀಕರಿಸ್ಬಿಟ್ಟಿರ್ತೀರಾ, ಅಷ್ಟೊಂದಿಲ್ಲ ಅಂತ ಗೊತ್ತಾಗತ್ತೆ. ಅಯ್ಯೋ ಚೇಂಜ್ ಮಾಡ್ಲಾ, ಚೇಂಜ್ ಮಾಡಿದ್ರೆ ನಂಗೆ ಪಾಪ ಬರುತ್ತಾ ಅನ್ಕೊಳಕ್ಕೆ ಹೋಗಬೇಡಿ. ಯಾಕೆಂದ್ರೆ ಗುರು ಅಂದ್ರೆ ವ್ಯಕ್ತಿ ಅಲ್ಲ, ಗುರು ಅಂದ್ರೆ ಒಂದು ತತ್ವ, ಗುರು ಅಂದ್ರೆ ಒಂದು ಶಕ್ತಿ. ಈ ಗುರುನು ಒಂದೇ, ಇನ್ನೊಂದು ಗುರುನು ಒಂದೇ. ಈ ಗುರು ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಇಲ್ಲಿ ಕರ್ಕೊಂಡು ಹೋಗಿರ್ತಾನೆ. ಸೊ ಗುರುವನ್ನ ಚೇಂಜ್ ಮಾಡ್ಬೇಕಾದ್ರೆ ಏನಾಗತ್ತೋ, never think of all those things, because guru is not for himself, guru is there to make you evolve. ಹಾಗಾಗಿ ಇದಾಗ್ಲಿಲ್ಲ, ಸ್ವಲ್ಪ ದಿನ ಟ್ರೈ ಮಾಡಿದ್ರೆ ಇದು ಹೊಂದಿತು, ಇಷ್ಟವರೆಗೂ ಇಷ್ಟ ಆಯ್ತು, ಈಗ ಯಾಕೋ ಅಷ್ಟು ಅನ್ನಿಸ್ತಾ ಇಲ್ಲ. If you find a better one, but it should not be out of your likes and dislikes, but understand. ನಿಮ್ಮ ಒಂದು ಜ್ಞಾನ ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ಹೋಗ್ಬೇಕಾಗತ್ತೆ. ಇದು Vedanta ದ ಗುರುಗಳಿಗೆ. ಇನ್ನು ಮಂತ್ರ ದೀಕ್ಷೆ ಕೊಡೋರ್ಗೆ ಇದಕ್ಕೆಲ್ಲ ನೀವು ಯಾರು ಮಂತ್ರ ಕೊಡ್ತಾರೋ, ಅದಕ್ಕೆ ಉಪಾಸನೆ ಮಾಡಿರುವಂತವ್ರು, ಅದನ್ನ ಹೇಳ್ಕೊಡುವಂಥವ್ರು, ಈ ತರದಕ್ಕೆಲ್ಲ ತಗೊಳ್ಳೋದು. Vedanta ಶಾಸ್ತ್ರದಲ್ಲಿ ಬೇಕಾಗಿರೋದು ಅತ್ಯಂತ ಚೆನ್ನಾಗಿ ತಿಳ್ಕೊಂಡಿರ್ಬೇಕು, ಆ ಜ್ಞಾನದಲ್ಲಿ ನೆಲೆ ನಿಂತಿರ್ಬೇಕು, ಜೀವನ ಸ್ವಲ್ಪ ಮಟ್ಟಿಗೆ ಸರಳವಾಗಿ, ವ್ಯಾಲ್ಯೂ ಬೇಸ್ಡ್ ಆಗಿ, ಧಾರ್ಮಿಕವಾಗಿ, ಪರೋಪಕಾರಕ್ಕಾಗಿ ಇರಬೇಕು ಮತ್ತು ಕಮ್ಯುನಿಕೇಟಿಂಗ್ ಸಖತ್ತಾಗಿರ್ಬೇಕು. ಇಂಥವ್ರನ್ನ ಗುರು ಅಂತ ಅನ್ಕೋಬೋದು.
Thank you so much.
ಇನ್ನೊಬ್ಬೊಂದು ಪ್ರಶ್ನೆಯನ್ನ ತಗೋಣ.
ಟೈಮ್ ಆಗಿದೆ.
ಅದೇ ಇನ್ನೊಂದು ಪ್ರಶ್ನೆನ ಗೊತ್ತು ಇವತ್ತು, ಯಾಕಂದ್ರೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಇನ್ನೊಂದು ಪ್ರಶ್ನೆ ತಗೋಣ. ಯಾರು ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಇದೆಯಾ?
ಸರ್ ನಮಸ್ತೆ.
ಹಾ
ನಮಸ್ತೆ, ದಂಡವತ್ ಪ್ರಣಾಮ್ ಸರ್. ಆಕ್ಚುಲಿ ಇವತ್ತು ಕ್ಲಾಸ್ ತುಂಬಾ ಏನ್ ಹೇಳ್ಬೇಕಂತ ಗೊತ್ತಾಯ್ತು, ಅಷ್ಟು ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹಾ,
ನಮ್ಗೆ ಅರ್ಥ ಮಾಡ್ಕೊಳಕ್ಕೆ I think ಒಂದ್ ಸರಿ ಅಲ್ಲ ಒಂದ್ ಮೂರ್ ಸರಿ ಆ ವಿಡಿಯೋಗಳನ್ನ ನೋಡಿದ್ರೆ ಸರಿಯಾಗಿ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ ಪ್ರಭು. ಮತ್ತೆ ಇನ್ನೊಂದು, ಇಲ್ಲಿ ನೀವು ಸ್ಥೂಲ ಸೂಕ್ಷ್ಮ ಸೂಕ್ಷ್ಮ ದೇಹ ಅಂತ ಹಂಗೆಲ್ಲ ಹೇಳ್ತಾ ಇದ್ರಿ. ಇವಾಗ ಅಂದ್ರೆ ನಮ್ ದೇಹದಲ್ಲಿ ಸ್ಥೂಲ ದೇಹ, ಸೂಕ್ಷ್ಮ ದೇಹ ಮತ್ತೆ ಆತ್ಮ, ಇದು ಮೂರ್ ಇರುತ್ತಲ್ವಾ ಸರ್? ಓಕೆ.
ನಾಲ್ಕು ಸ್ಥೂಲ ಸೂಕ್ಷ್ಮ ಕಾರಣ, ಅದರ ಹಿಂದೆ ಇರೋದು ಅದು ದೇಹ ಅಲ್ಲ. ಆದ್ರೆ ಈ ಮೂರು ಶರೀರಗಳು, ಅದರ ಹಿಂದೆ ಇರುವಂತದ್ದು ಆತ್ಮ.
ಹಾ,
ಕಾರಣ ಶರೀರ ಏನು ಅಂತ ನಾನು ಇನ್ನೂ ಹೇಳಿಲ್ಲ, ನಾಳೆ ಹೇಳ್ತೀನಿ.
ಈ ಕಾರಣ ಅಂದ್ರೆ
ಇವತ್ತು ಕ್ಲಾಸ್ ಸಮಯ ಆಯ್ತು ಅಂತ ಹೇಳಿಲ್ಲ.
ಓಕೆ, ಕಾರಣ ಒಂದ್ ಗೊತ್ತಾಗಿಲ್ಲ ಸರ್ ನಂಗೆ, ಪರವಾಗಿಲ್ಲ. ಎನಿವೇಸ್, ಇವಾಗ ನಾನು ಅಂದ್ರೆ ಈಗ ನಾ ಡೆತ್ ಹತ್ರ ಹೋಗಿದ್ದೀನಿ, ನಾನು ಸತ್ ಹೋಗ್ತಾ ಇದ್ದೀನಿ ಅಂದಾಗ ಎಲ್ಲವೂ ಈಗ ಆತ್ಮ ಒಂದೇ ಜೀವಂತವಾಗಿರುತ್ತೆ, ಉಳಿದಿರೋದು ಸೂಕ್ಷ್ಮ ದೇಹ, ಸ್ಥೂಲ ದೇಹ ಎಲ್ಲವೂ ಸತ್ ಹೋಗ್ಬಿಡುತ್ತಾ ಹೇಗೆ ಅಂತ?
ತುಂಬಾ ಒಳ್ಳೆ ಕ್ವಶನ್, ಅದು ತುಂಬಾ ಟೈಮ್ ಹಿಡಿಯುತ್ತೆ. ಪ್ರದೀಪ್ ಸರ್, ಈ ಪ್ರಶ್ನೆ ಇವಾಗ ಉತ್ತರ ಕೊಡ್ಲಾ ಏನ್? ಯಾಕಂದ್ರೆ it's a very important question, ಎಲ್ಲರಿಗೂ ಬರುವಂತ ಪ್ರಶ್ನೆ. ಸಾವಿನ ಸಂದರ್ಭದಲ್ಲಿ ಏನಾಗುತ್ತೆ? ಸಣ್ಣದಾಗಿ ಹೇಳ್ಬಿಡ್ತೀನಿ ಹೋಗಿ, ಸಣ್ಣದಾಗಿ ಹೇಳ್ತೀನಿ. ಸಾವಿನ ಸಂದರ್ಭದಲ್ಲಿ ಏನಾಗುತ್ತೆ? ಕಾರಣ ಶರೀರ ಆದ್ಮೇಲೆ ಹೇಳಿದ್ರು ಒಳ್ಳೇದು ಆಕ್ಚುಲಿ.
ಹೌದು ಸರ್, ನಾನೇ ಕಾರಣ ಶರೀರ ಆದ್ಮೇಲೆ ತಗೊಂಡ್ರೆ ಒಳ್ಳೇದು ಅನ್ಸುತ್ತೆ.
ನಾಳೆ ಪಾಠ ಆದ್ಮೇಲೆ ಹೇಳಿದ್ರೆ ಒಂದು ಕಾಂಪ್ರಹೆನ್ಸಿವ್ ಸಿಗತ್ತೆ. ಸೊ ನಾಳೆ ಆದ್ಮೇಲೆ ಇದನ್ನ ತಗೊಳ್ತೀನಿ.
ಓಕೆ ಓಕೆ ಓಕೆ, ಹಾಗೆ ಮಾಡಿ ಸರ್, ಹಾಗೆ ಮಾಡಿ ಸರ್. ನನ್ಗದು ಮೈಂಡ್ ಆತರ ಬಂತು ಅಷ್ಟಕ್ಕೆ ಕೇಳಿದೆ.
ಅದೇ ತುಂಬಾ ಒಳ್ಳೆ ಪ್ರಶ್ನೆ, ನಾಳೆ ತಗೊಳ್ಳೋಣ.
ಸರಿ sir, thank you sir, thank you very much. ದಂಡವತ್ ಪ್ರಣಾಮ.
ಯಾವ್ದಾದ್ರು ಯೂಟ್ಯೂಬ್ ಕ್ವೆಶ್ಚನ್ ಇದೆಯಾ ಸರ್, ಪ್ರದೀಪ್ ಸರ್?
ಹಾ, ಒಂದ್ ಪ್ರಶ್ನೆ ಕೇಳಿದ್ದಾರೆ ಶೋಭಾ ವಿಶ್ವನಾಥ್ ಅಂತ.
ಹಾ
ನಿನ್ನೆ ಎಲ್ಲವೂ ಮಿಥ್ಯ ಅಂತ ಹೇಳಿದ್ರಿ, ಹಾಗಾದ್ರೆ ನಾವು ಕರ್ಮವನ್ನು ಹೇಗೆ ಮಾಡ್ಬೇಕು ಅಂತ ಕೇಳಿದ್ದಾರೆ.
ಹಾ ಹಾ ಕೇಳಿಸ್ತಿಲ್ಲ.
ಕರ್ಮವನ್ನು ಹೇಗೆ ಫಾಲೋ ಮಾಡ್ಬೇಕು ಎಲ್ಲ ಮಿಥ್ಯ ಆದ್ರೆ?
ಹಾ ಎಲ್ಲ ಮಿಥ್ಯಾ ಅಂತಂದಾಗ ಅದೇ, again the word is misleading, that's why we should understand the words properly. ಎಲ್ಲವೂ ಮಿಥ್ಯಾ ಆದ್ರೆ ನಾವು ಏನನ್ನ ಹೇಗೆ ನಾವು ಮಾಡೋದು, ಕರ್ಮವನ್ನ ಹೇಗೆ ಮಾಡೋದು ಅಂತ ಪ್ರಶ್ನೆ. ಮಿಥ್ಯೆ ಅಂದ್ರೆ ಏನು? ನಿಮ್ಮನ್ ಕೇಳ್ತೀನಿ, ಮಿಥ್ಯೆ ಅಂದ್ರೆ ಏನು? ಸುಳ್ಳ? ಸುಳ್ಳು ಅಂದ್ರೆ ಕ್ಲಾಸ್ ಅಟೆಂಡ್ ಮಾಡಿಲ್ಲ ಅಂತ. ಸುಳ್ಳು ಅಂದ್ರೆ ಕ್ಲಾಸ್ ಅಟೆಂಡ್ ಮಾಡಿಲ್ಲ. ಏನ್ ಹಾಗಾದ್ರೆ ಮಿಥ್ಯೆ ಅಂದ್ರೆ? ಮಿಥ್ಯೆ ಅಂದ್ರೆ you experience it, it has a momentary existence, but on enquiry you get to know the reality is not that. ಕನ್ನಡದಲ್ಲಿ ಹೇಳೋದಾದ್ರೆ ಮಿಥ್ಯೆ ಅಂದ್ರೆ ಸುಳ್ಳಲ್ಲ, ಮಿಥ್ಯೆ ಅಂದ್ರೆ ಸಾರ್ವಕಾಲಿಕ ಅಸ್ತಿತ್ವ ಇಲ್ಲ, ಆದ್ರೆ ಆ ಕ್ಷಣಿಕ ಆ ಒಂದು ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಇರುವಂಥದ್ದು, ಇರೋವಾಗ ಉಪಯೋಗಕ್ಕೆ ಬರುತ್ತೆ. ನಾನು ನಿನ್ನೆ ಕೊಟ್ಟಿದ್ದ ಎಕ್ಸಾಂಪಲ್ ತಗೊಂಡ್ರೆ ಕರ್ಮ ನಡೆಯ, ಈಗ ನಿಮ್ಗೆ ಗೊತ್ತಾಯ್ತು ಚಿನ್ನ ಅಂತ, ಬಳೆ ಅಂದ್ರು ಚಿನ್ನ, ಉಂಗ್ರ ಅಂದ್ರು ಚಿನ್ನ, ಓಲೆ ಅಂದ್ರು ಚಿನ್ನ, ಚೈನ್ ಅಂದ್ರು ಚಿನ್ನ, ಆಯ್ತು ಚಿನ್ನ ಅಂತ ಗೊತ್ತಾಯ್ತು. ಚಿನ್ನ ಅಂತ ಗೊತ್ತಾದ್ಮೇಲೆ ಬಳೆ ಬಳೆಯಾಗೆ ಕಾಣುತ್ತೆ, ಬಳೆ ಬಳೆಯಾಗೆ ಉಪಯೋಗಿಸ್ತೀರಾ, ಮೂಗ್ಬಟ್ ಮೂಗ್ಬಟ್ಟಾಗೆ ಉಪಯೋಗಿಸ್ತೀರಾ, ಓಲೆ ಓಲೆಯಾಗೆ ಉಪಯೋಗಿಸ್ತೀರಾ, ಎಲ್ಲವನ್ನು ಹಾಗೆ ಉಪಯೋಗಿಸ್ತೀರಾ. ಸೊ ಕರ್ಮ ಅಥವಾ ಎಲ್ಲ ವಸ್ತುಗಳು ಮಿಥ್ಯೆ ಅಂತಂದ್ರೆ, ನನ್ನ ಫಸ್ಟ್ ಇವತ್ತು ಕೂಡ ಅದನ್ನೇ ಹೇಳಿದೆ, it appears even before knowledge, even it continues to appear after knowledge. ಆಮೇಲೂ ಕಾಣತ್ತೆ, ತೋರತ್ತೆ, ಆದ್ರೆ ಸತ್ಯತ್ವ ಇರಲ್ಲ. ಹಾಗಾಗಿ ನೀವ್ ಏನೇ ಮಾಡ್ತಾ ಇದ್ರು ಕರ್ಮವನ್ನ, ಕರ್ಮ ಮಾಡ್ಬೇಕು. ಯಾಕೆ ನಾವು ದೇಹ ಇದೆ, ನನಗೆ ನನ್ನ ತಂದೆ, ನನ್ನ ತಾಯಿ, ಇವರೆಲ್ಲರೂ ಕೂಡ ಎಲ್ಲಿವರೆಗೂ ನಾನು ಒಂದಾಗಿದೋ, ನನಗೆ ನನ್ನ ತಂದೆ ಇದ್ದಾರೆ, ಈ ದೇಹವನ್ನು ಕೊಟ್ಟವ್ರ ತಂದೆ ತಾಯಿ, ಅವ್ರ ಕಡೆಗೆ ನನ್ನ ಕರ್ಮ ಇದ್ದೇ ಇದೆ, ನೋಡ್ಕೋಬೇಕು. ನನಗ್ ನನ್ನ ದೇಶದ ಬಗ್ಗೆ ನನ್ನ ಸಿಟಿಸನ್ ಕರ್ಮ ಇದೆ, ಮಾಡ್ಲೇಬೇಕು. ನನಗ್ ನನ್ನ ಸಮಾಜದ ಬಗ್ಗೆ ಒಂದು ಋಣ ಇದೆ, ತೀರಿಸ್ಲೇಬೇಕು. ಸೊ ಹಾಗಾಗಿ ಕರ್ಮಗಳೆಲ್ಲವೂ ಸತ್ಯವೇ. ಎಷ್ಟರ ಸತ್ಯ? ವ್ಯಾವಹಾರಿಕ ಸತ್ಯ. ಮಿಥ್ಯೆ ಅಂದ್ರೆ ನಾವು ಡೆಫಿನೇಷನ್ ಏನ್ ಕೊಟ್ವಿ? ವ್ಯಾವಹಾರಿಕ ಸತ್ಯಕ್ಕೆ ನಾವು ಮಿಥ್ಯೆ ಅಂತ ಡೆಫಿನೇಷನ್ ಕೊಟ್ಟಿದ್ವಿ. ಮಿಥ್ಯೆ ಅಂದ್ರೆ ಸುಳ್ಳಲ್ಲ, ವ್ಯವಹಾರದಲ್ಲಿ ಸತ್ಯವಾಗಿರೋದನ್ನ ಮಿಥ್ಯೆ ಅಂತ ಕರೆದ್ವಿ. ಅದೇ ಪ್ರಾತಿಭಾಸಿಕದಲ್ಲಿ ಅಂದಾಗ ವ್ಯವಹಾರದಲ್ಲೂ ಉಪಯೋಗಕ್ಕಿಲ್ಲ.
ನಮ್ಮ ಇನ್ನೂ ಕಷ್ಟ ಕೊಡುತ್ತೆ, ನಮ್ಗಿನ್ನು ನೋವು ಕೊಡುತ್ತೆ, ನಮಗಿನ್ನು ಸಮಯ ಹಾಳು ಮಾಡುತ್ತೆ, ಇಂಥದನ್ನ ಇಲ್ಲ ಅಂತ, ಉಪಯೋಗಕ್ಕಿಲ್ಲ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ರು. ಆದ್ರೆ ಇದೆಲ್ಲ ಇದೆ ವ್ಯಾವಹಾರಿಕದ ಲೆವೆಲ್ ಅಲ್ಲಿ, ವ್ಯವಹಾರದ ಟ್ರಾನ್ಸಾಕ್ಷನಲ್ ರಿಯಾಲಿಟಿ ಅಂತ ಅದನ್ನ ತಗೊಂಡಿದ್ದು. ಮಿಥ್ಯಾ ಅಂದ್ರೆ ವ್ಯಾವಹಾರಿಕ ಸತ್ಯ. ಅದಕ್ಕೆ ಹೇಳಿದ್ದು ನಿಮಗೆ ಮಿಥ್ಯೆ ಮಿಥ್ಯೆ ಅನ್ನೋ ಪದ ಸ್ವಲ್ಪ ಡಿಸ್ಟರ್ಬಿಂಗ್ ಇದ್ರೆ ಮಿಥ್ಯೆ ಅನ್ನೋ ಪದ ತೆಗೆದುಬಿಡಿ, ವ್ಯಾವಹಾರಿಕ ಸತ್ಯ ಅಂತ ಇಟ್ಕೊಳ್ಳಿ. There is nothing called ಮಿಥ್ಯಾ, there is only ವ್ಯಾವಹಾರಿಕ ಸತ್ಯ. So we move from what? ಮಿಥ್ಯಾ to ಸತ್ಯ, ಆಕ್ಚುಲಿ ಟ್ರೂ ಬಟ್ ಡಿಸ್ಟರ್ಬಿಂಗ್ ಆಗೋಗುತ್ತೆ ವರ್ಡ್. ಅದಕ್ಕೆ ಏನ್ ಮಾಡೋಣ? We move from ಪ್ರಾತಿಭಾಸಿಕ ಸತ್ಯ ಟು ವ್ಯಾವಹಾರಿಕ ಸತ್ಯ, ವ್ಯಾವಹಾರಿಕ ಸತ್ಯ ಟು ಪಾರಮಾರ್ಥಿಕ ಸತ್ಯ. Then there is no problem. Lower truth to higher truths, higher truth to supreme truths. So ಹಾಗಾಗಿ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ, ಕರ್ಮಕ್ಕೂ ಬೆಲೆ ಇದೆ, ಕರ್ಮ ಫಲಕ್ಕೂ ಬೆಲೆ ಇದೆ, ಎಲ್ಲಕ್ಕೂ ಬೆಲೆ ಇದೆ. ಆದ್ರೆ ಎಷ್ಟು ಬೆಲೆ? ವ್ಯಾವಹಾರಿಕ ಬೆಲೆ, ಟ್ರಾನ್ಸಾಕ್ಷನ್ ರಿಯಾಲಿಟಿ. ಸೊ ಹಾಗಾಗಿ ಅದನ್ನ ಅರ್ಥೈಸ್ಕೊಳ್ಳೋಣ. ಇವತ್ತು ನಾವು ತಿಳ್ಕೊಂಡಿರುವಂತಹ ಆತ್ಮ ಅಂದ್ರೆ ಏನು ಅಂತದ್ದು, ಮತ್ತು ಸ್ಥೂಲ ಶರೀರ ಸೂಕ್ಷ್ಮ ಶರೀರ ಅಂದ್ರೆ ಏನು ಅಂತದ್ದು, ಅದ್ರಲ್ಲಿ ಬರುವಂತಹ ಕಂಡೀಷನ್, ಅದರ ಫಂಕ್ಷನ್, ಅದರ ಕಾಸ್, ನೇಚರ್, ಕಾಂಪೊನೆಂಟ್ಸ್, ಈ ಐದೈದು ವಿಚಾರಗಳನ್ನ ತಿಳಿದಿದ್ದೀವಿ. ಇದನ್ನೆಲ್ಲ ನೋಟ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಯಾವಾಗ್ಲಾದ್ರೂ ಯಾರೇ ಕೇಳಿದ್ರು ಉತ್ತರ ಹೇಳೋಕಷ್ಟೇ ಅಂದ್ರೆ ನಿಮ್ಮನ್ನ ನೀವು ಎಕ್ಸಾಮಿನ್ ಮಾಡ್ಕೊಳ್ಳೋಕೆ ಕೂಡ ಹೆಲ್ಪ್ ಆಗುತ್ತೆ. ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಇಷ್ಟು ಸರಿ ನಿಮ್ ಸಮಯ ಇರುತ್ತೆ ನೋಡಿ, ನೋಟ್ಸ್ ಮಾಡ್ಕೊಂಡು ಒಂದು ಟೇಬಲ್ ಮಾಡ್ಕೊಂಡ್ರೆ ನಿಮ್ಗೆ ಇನ್ನೂ ಸುಲಭ ಆಗುತ್ತೆ. ನೋಡ್ಕೋಕೆ ಇಷ್ಟೆಲ್ಲ ಬರ್ಕೋಬೇಕಲ್ಲ, ಒಂದು ಟೇಬಲ್ ಮಾಡಿದ್ರೆ ಸುಲಭ ಕಾಣುತ್ತೆ. ಹಾಗಾಗಿ ಇಷ್ಟು ನೋಡೋಣ. ಇನ್ನು ನಾಳೆ ಕಾರಣ ಶರೀರವನ್ನ ಮಾಡಿ ಇನ್ನೂ ಬೇಕಾದಷ್ಟು ಕಲಿಯೋದ್ರೆ ಮಾಡ್ಕೊಂಡು ಹೋಗುವಂತಹ ಪ್ರಯತ್ನ ಮಾಡೋಣ. ಇಷ್ಟು ಉತ್ಸಾಹದಿಂದ ಬಂದು ಎಲ್ಲರೂ ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಧನ್ಯವಾದಗಳು. Thank you, thank you so much. Pradeep sir.
ನಮಸ್ಕಾರ. ಐದನೇ ದಿನದ ತರಗತಿ ಇವಾಗ ಕೊನೆಗೊಳ್ತಾ ಇದೆ. ಹಾಗೂ ಯೂಟ್ಯೂಬ್ ನಲ್ಲಿ ಹಾಗೂ ಝೂಮ್ ನಲ್ಲಿ ಎಲ್ಲರೂ ಇವತ್ತಿನ ಕ್ಲಾಸ್ ಚೆನ್ನಾಗಿ ಅಟೆಂಡ್ ಮಾಡಿದ್ರ, ಪ್ರಶ್ನೆಗಳನ್ನ ಕೇಳಿದ್ರ, ಎಲ್ಲರಿಗೂ ಧನ್ಯವಾದಗಳು. ಈಗ ವಾಟ್ಸ್ಆಪ್ ಗ್ರೂಪ್ಸ್ ಓಪನ್ ಆಗುತ್ತೆ, ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ಕೊಡಬಹುದು, ಹಾಗೆ ಏನಾದ್ರು ಪ್ರಶ್ನೆಗಳಿದ್ರೆ ಅದನ್ನ ಕೂಡ ಕೇಳಬಹುದು, ಅದನ್ನ ಉತ್ತರಿಸ್ತೀವಿ. ಹಾಗೆ ನಾಳೆ 6:20ಕ್ಕೆ ಝೂಮ್ ಅಲ್ಲಿ ಲಾಗಿನ್ ಆದ್ರೆ ನಿಮ್ಗೆ ಅವಕಾಶ ಇರುತ್ತೆ, ಝೂಮ್ ಅಲ್ಲಿ ಲಾಗಿನ್ ಆಗಬಹುದು. ಇನ್ನು ಉಳಿದವರಿಗೆ ಯೂಟ್ಯೂಬ್ ಲಿಂಕ್ ನ ಕಳಿಸಲಾಗುತ್ತೆ, ಅಲ್ಲಿ ಕೂಡ ಜಾಯಿನ್ ಆಗ್ಬೋದು. ಸೊ ಎಲ್ಲರಿಗೂ ಧನ್ಯವಾದಗಳು. Thank you.